ಮಹಾಶಿವರಾತ್ರಿಯ ಪ್ರಯುಕ್ತ ಫೆ.26ರಂದು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ ಅಂತ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂತಹ ಪಂಜಿಗುಡ್ಡೆ ಈಶ್ವರ್ ಭಟ್ ಹೇಳಿದ್ದಾರೆ. ಕಹಳೆ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಕಳೆದ ಬಾರಿಯಂತೆ ಈ ಬಾರಿ ಕೂಡ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಭಕ್ತಾದಿಗಳು ಈ ಮಹಾಶಿವರಾತ್ರಿಯ ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿದ್ದಾರೆ.
ಮಹಾಶಿವರಾತ್ರಿ ದಿನ 26/2/2025 ಶಿವರಾತ್ರಿ ಪ್ರಯುಕ್ತ ಕಾರ್ಯಕ್ರಮಗಳು, ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಈ ಸಲ ಕಳೆದ ಸಲದಂತೆ ಕಾರ್ಯಕ್ರಮಗಳು ಯಾವುದೇ ದೇವತಾ ಕಾರ್ಯ ಆಗಲಿ ಇನ್ನಿತರ ಕಾರ್ಯಕ್ರಮವಾಗಲಿ ಕಳೆದ ಸಲದಂತೆ ಕೂಡ ಈ ಸಲ ನಡೆಯಲಿದೆ. ಅದಲ್ಲದೆ ಯಾವುದು ಕೂಡ ಕಳೆದ ಸಲದಿಂದ ವಿಶೇಷತೆ ಇಲ್ಲ. ಇದರಲ್ಲಿ ಭಾಗವಹಿಸಲಿವೆ. ಬೆಳಿಗ್ಗೆ 6 ಗಂಟೆಯಿಂದ ಉದ್ಘಾಟನೆ ಆದರೆ ನಿರಂತರ 24 ಗಂಟೆ ಕೂಡ ಈ ಭಜನಾ ಕಾರ್ಯಕ್ರಮ ನಡೆಯಲಿವೆ. ಇದಕ್ಕೆ ಫಲಾರದ ವ್ಯವಸ್ಥೆ, ಕಾಫಿಯ ವ್ಯವಸ್ಥೆ ಎಲ್ಲ ದೇವಸ್ಥಾನ ವತಿಯಿಂದ ಭಜನಾ ತಂಡದವರಿಗೆ ನಾವು ನೀಡಲಿದ್ದೇವೆ. ಅದಲ್ಲದೆ ಬೆಳಿಗ್ಗೆ 7:30 ನಂತರ ಏಕಬಿಲ್ವಂ ಶಿವಾರ್ಪಣಂ ಸೇವೆ ಆರಂಭ, ಸಂತರ್ಪಣಾ ಕಾರ್ಯಕ್ರಮ ನಡೆಯಲಿದೆ. ಸುಮಾರು 3,000 ರಿಂದ 3,500 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಭಕ್ತಾದಿಯೊಬ್ಬರು ನೀಡಲಿದ್ದಾರೆ. ಅದಲ್ಲದೆ ರಾತ್ರಿ ನಂತರ ದೀವಟಿಕೆ ಪ್ರಣಾಮ, ಅಷ್ಟಾವಧಾನ ಸೇವೆ, ನಂತರ ಪಲ್ಲಕ್ಕಿ ಉತ್ಸವ, ವಾದ್ಯ, ಭಜನೆ, ಬ್ಯಾಂಡ್ ಸುತ್ತಾದ ನಂತರ ಚಂದ್ರಮಂಡಲ, ರಥ, ಕೆರೆ ಉತ್ಸವ ಆದ ನಂತರ ದೇವರು ಒಳಗೆ ಹೋಗುವುದು. ನಂತರ ದೇವರು ಒಳಗಾದ ನಂತರ ರಾತ್ರಿ ದೇವರಿಗೆ ಏಕಾದಶ ರುದ್ರಾಭಿಷೇಕ, ರಾತ್ರಿ ಮಹಾಪೂಜೆಯ ನಂತರ ಭೂತಬಲಿ ನಡೆಯುವುದು. ಮಹಾಶಿವರಾತ್ರಿಯ ಕಾರ್ಯಕ್ರಮಗಳು ಈ ಹಿಂದಿನಂತೆ ಒಂದು ಅಚ್ಚುಕಟ್ಟು, ಒಂದು ವ್ಯವಸ್ಥಿತ ರೂಪದಲ್ಲಿ ನಡೆಯಲಿದೆ. ಹಾಗೆ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರ, ಭಜನೆ ಬಗ್ಗೆ ಮತ್ತು ಶಾಮಿಯಾನ, ಧ್ವನಿವರ್ಧಕ, ಸಿಡಿಮದ್ದು, ಇದಕ್ಕೆಲ್ಲ ಭಕ್ತಾದಿಗಳು ಯಾರಾದರೂ ವಸ್ತು ರೂಪದಲ್ಲಿ ಆಗಲಿ ಇನ್ನಿತರ ರೂಪದಲ್ಲಿ ಆಗಲಿ ಧನ ಸಹಾಯ ನೀಡುವುದಿದ್ರೆ ನಮ್ಮ ಕಾರ್ಯಾಲಯಕ್ಕೆ ಬಂದು ಸಹಕರಿಸಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.